ಹಲೋ ನಮಸ್ಕಾರ ಗೈಸ್, ನನ್ನ ಪ್ರೀತಿಯ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ಇವತ್ತಿನ ಸ್ಪೆಷಲ್ ಬ್ಲಾಗ್ ಏನಪ್ಪ ಅಂದರೆ, ನಮ್ಮ ಆನೇಕಲಲ್ಲಿರುವಂಥ NS Ashwath Narayan charitable trust ಅವರು ಸ್ವರ್ಗನೇ ಭೂಮಿ ಮೇಲೆ ಇಳಿಸೋ ಥರ ಹಬ್ಬ ಮಾಡಿದ್ರು ಗೈಸ್. ಎಷ್ಟು ಚಂದ ಇತ್ತು ಅಂದರೆ ಆ ಲೈಟಿಂಗ್ಸು, ಆ ಡೆಕೋರೇಷನ್ನು, ಆ ದೇವಿ ಎಲ್ಲ ನೋಡೋಕ್ಕೆ ಎಷ್ಟು ಚೆನ್ನಾಗಿತ್ತು. ಅದರಲ್ಲಿ ನಾನು ನೋಡಿ ಕಣ್ ತುಂಬಿಕೊಂಡಂಥ ಒಂದಷ್ಟು ಸವಿ ನೆನಪುಗಳನ್ನ, ಸವಿ ಘಟನೆಗಳನ್ನ ನಿಮಗೂ ತೋರಿಸ್ಕೊಳ್ಳೋಣ ಅಂತೇಳಿ ಈ ವ್ಲಾಗ್ನ ಶೂಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಆನೇಕಲಲ್ಲಿ ಲೈಟಿಂಗ್ಸ್ ನೋಡ್ಬಿಡಿ, ಎಷ್ಟು ಚಂದ ಹಾಕಿದ್ರು ಅಂದರೆ ನಿಜವಾಗ್ಲೂ. ಸೊ ನೈಟ್ ಆದರೆ ಸಾಕು ರೋಡಲ್ಲಿ ಹೋಗಬೇಕು ಅಂತ ಇನ್ನೂ ರೋಡಲ್ಲೇ ಇರೋಣ ಅಂತ ಅನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು ಲೈಟಿಂಗ್ಸ್ ಎಲ್ಲ. ಏನೇ ಹೇಳಿ ನೀವು, ಸೆಲೆಬ್ರೇಷನ್ಸ್ ಅಂದರೆ ಆನೇಕಲ್, ಆನೇಕಲ್ ಅಂದರೆ ಸೆಲೆಬ್ರೇಷನ್ಸ್. Because ಏನೇ ಒಂದು ಫಂಕ್ಷನ್ ಆಗಿರ್ಬೋದು, ಪರ್ಟಿಕ್ಯುಲರ್ ಆಗಿ ಅಷ್ಟು ಚೆನ್ನಾಗಿ ಮಾಡ್ತಾರೆ ನಮ್ಮ ಆನೇಕಲ್ಲಿ. ಸೊ ನನಗೆ ಆನೇಕಲಲ್ಲಿ ಹುಟ್ಟಿದ್ದೀನಿ ಅಂತ ಹೇಳ್ಕೊಳಕ್ಕೆ ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ ಅಂದರೆ, ನಿಜವಾಗ್ಲೂ ಅದೊಂದು ಹೆಮ್ಮೆಯ ಮಾತು ಅಂತ ಹೇಳ್ಬೋದು. ಇದು ಒಂದು ಊರಬ್ಬ ಅಂತ ಮಾಡ್ತಾರೆ. ಅದು ಬಂದು ಅಣ್ಣಮ್ಮ ದೇವಿ, ಬೆಂಗಳೂರಲ್ಲಿ ಇದೆಯಲ್ಲ ಅಣ್ಣಮ್ಮ ದೇವಿನ ಕರ್ಕೊಂಡು ಬಂದು, ಅಂದರೆ ಮೆರವಣಿಗೆ ದೇವರು ಏನಿದೆ ಅದನ್ನು ಕರ್ಕೊಂಡು ಬಂದು, ಸೊ ಇಲ್ಲಿ ಅಲ್ಲಿದೆ ನೀಟಾಗಿ ಅದಕ್ಕೆ ಮಂಟಪ ಅದನ್ನೆಲ್ಲ ಅರೇಂಜ್ಮೆಂಟ್ ಮಾಡಿ ಅದನ್ನು ಕುಳ್ಸಿ, ಸೊ ಅದಕ್ಕೆ ಎಷ್ಟು ಚೆನ್ನಾಗಿ ಅಲ್ಲ ದೇವಿಗೆ ಎಲ್ಲ ಅಲಂಕಾರ ಮಾಡಿ ಅಷ್ಟು ಚೆನ್ನಾಗಿ ಮಾಡಿರ್ತಾರೆ. ಪ್ರತಿ ವರ್ಷವೂ ಬೇರೆ ರೋಡಲ್ಲಿ ತರ್ತಾಯಿದ್ರು, ಬಟ್ ಈ ಸತಿಗೆ ಇವರು ಆಫ್ಟರ್ ಆಲ್ಮೋಸ್ಟ್ 11 ಇಯರ್ಸ್ ಆದಮೇಲೆ ಇಲ್ಲಿ ಹಬ್ಬ ಮಾಡಿರೋದು ಅಂತ ಕೇಳ್ಪಟ್ಟೆ. ಅದಕ್ಕೋಸ್ಕರ ತುಂಬಾ ಚೆನ್ನಾಗಿ ಮಾಡಿದ್ರು. ಆ್ಯಕ್ಚುಲಿ ನಾನು ಶೂಟ್ ಮಾಡೋದು ಬಂದು ಸ್ಯಾಟರ್ಡೇ ಕ್ಲಿಪ್ಸ್ ಮಾತ್ರ ಅಷ್ಟು ಹಿಡಿದಿದ್ದೀನಿ. ಇನ್ನು ಸಂಡೇದು ಬಂದು ನಾನ್ ವೆಜ್ ಊಟ ಎಲ್ಲ ಆಯಿತು. ಸುಮಾರು 500 ಕುರಿಗಳನ್ನ ಬಲಿ ಕೊಟ್ಟು ಎಲ್ಲ ಚೆನ್ನಾಗಿ ಮಾಡಿದ್ರು ಅಂತ ಕೇಳಿದೆ. ಆದರೆ ನಾನು ಸ್ಯಾಟರ್ಡೇ ಹೋಗಿ ಇಲ್ಲಿ ಎಷ್ಟು ಕಾರ್ಯಕ್ರಮ ಇತ್ತು ಅದನ್ನೆಲ್ಲ ನೋಡಿ ಬಂದಿದ್ದರಿಂದ ಒಂದಷ್ಟು ಅದರಲ್ಲಿರೋ ಒಂದಷ್ಟು ಕ್ಲಿಪ್ಪಿಂಗ್ಸ್ನ ನಿಮಗೋಸ್ಕರ ಅಂತ ಶೂಟ್ ಮಾಡಿದ್ದೀನಿ. ವಿಡಿಯೋನ ಕಂಪ್ಲೀಟಾಗಿ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಮುಂಚೆ ನನ್ನ ಚಾನಲ್ಗೆ ನೀವು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಹಾಗೆ ಆನೇಕಲಲ್ಲಿದ್ದು ನನ್ನ ವಿಡಿಯೋನ ಯಾರು ನೋಡ್ತಾ ಇದ್ದಾರೆ ಅವ್ರು ನಿಮ್ಮ ಮತ್ತಷ್ಟು ಇನ್ನೊಂದಷ್ಟು ಫ್ರೆಂಡ್ಸ್ಗೆ ಶೇರ್ ಮಾಡಿ, ವಿಡಿಯೋನ ನೋಡಿ ಎಂಜಾಯ್ ಮಾಡೋ ಥರ ಮಾಡಿ.
ಇವೆಂಟ್
ನಡೆದ ಜಾಗದಲ್ಲಿ ಸುಮಾರು ಜನ ಇದ್ರೆ ಅಲ್ಲಿದ್ದವ್ರು ಯಾರಾದರೂ ಈ ವಿಡಿಯೋನ ನೋಡ್ತಾ ಇದ್ರೆ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ, ನಂಗೂ ಸ್ವಲ್ಪ ಖುಷಿ ಆಗುತ್ತೆ. ಸ್ಯಾಟರ್ಡೇ ಈವ್ನಿಂಗ್ ನಾವು ದೇವಿಗೆ ಪೂಜೆ ಕೊಡೋಣ ಅಂತೆಲ್ಲ ರೆಡಿ ಮಾಡ್ಕೊಂಡು ಮನೆ ಹತ್ರ ರೆಡಿ ಮಾಡ್ಕೊಂಡಿದ್ವಿ. ಇನ್ನು ಮೂರು ದೇವಿಗಳು ಏನು ಬಂದಿದ್ರು, ಅಣ್ಣಮ್ಮ ದೇವಿ, ಆಮೇಲೆ ಚಾಮುಂಡೇಶ್ವರಿ ದೇವಿ, ಆಮೇಲೆ ಮಾರಿಯಮ್ಮ ದೇವಿ. ಸೊ ಮೂರು ದೇವಿಗಳನ್ನ ನಮ್ಮನೆ ಹತ್ರ ಪಲ್ಲಕ್ಕಿಯಲ್ಲಿ ಕೂರಿಸ್ಕೊಂಡು ಉತ್ಸವ ಮೂರ್ತಿ ಥರ ಕರ್ಕೊಂಡು ಬರ್ತಾಯಿದ್ರು. ಅದಕ್ಕೋಸ್ಕರ ಎಲ್ಲನೂ ದೇವಿಗೆ ಕೊಡೋಣ, ಪೂಜೆಗೆ ಕೊಡೋಣ ಅಂತೇಳಿ ರೆಡಿ ಮಾಡ್ಕೊಂಡಿದ್ವಿ. ಇನ್ನು ನಮ್ಮ ಏರಿಯಲ್ಲಿ ಹುಡುಗರು ವಿಪರೀತ ಜನ ಟಮಟೆ ಬಿಟ್ಟಿಗೆ ಡ್ಯಾನ್ಸ್ ಆಡಿದ್ರು ಆಡಿದ್ರು ಆಡಿದ್ರು. ನಿಜವಾಗ್ಲೂ ನನಗೆ ಆ ಟಮಟೆ ಬಿಟ್ಟಾಡಿದ್ರೆ ಕಾಲೆಲ್ಲ ಹಂಗೆ ಸ್ಟೆಪ್ ಹಾಕೋಣ ಅಂತ ಅನಿಸ್ತಾಯಿತ್ತು. ಇನ್ನು ನಾನು ಒಂದಷ್ಟು ಸ್ಟೆಪ್ ಹಾಕಿದೆ, ಎಲ್ಲಿ ಅಂತೀರ, ನನ್ನ ಮನಸ್ಸಲ್ಲೇ ಒಂದು 5 ಸ್ಟೆಪ್ ಹಾಕ್ಕೊಂಡು ಅವ್ರು ಆಡ್ತಾರದನ್ನ ನೋಡ್ಕೊಂಡು ಖುಷಿಪಟ್ಟೆ. Because ಎಷ್ಟು ಚೆನ್ನಾಗಿ ಆಡ್ತಾರೆ ಅಂದರೆ ಫುಲ್ ಎಲ್ಲ ಹುಡುಗರೇ ಇದರಲ್ಲಿ. ಸೊ ಸಕ್ಕದಾಗಿ ಆಡ್ತಾಯಿದ್ರು. ಟಮಟೆ ಅಂತೂ ನಾನು ಜಾಸ್ತಿ ವಾಯ್ಸರ್ ಕೊಡೋಕ್ಕಾಗಲ್ಲ, because ಈ ಟಮಟೆ ಬಿಟ್ಟನ್ನ ನೀವು ಕೇಳಿಸ್ಕೋಬೇಕು. ಅದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಿಜವಾಗ್ಲೂ ಲಿಟ್ರಲಿ ಪದೇ ಪದೇ ಕೇಳಬೇಕು ಕೇಳಬೇಕು ಅನಿಸುತ್ತೆ. ನಾವೇ ಒಂದಷ್ಟು ಸ್ಟೆಪ್ ಹಾಕೋಣ ಅಂತ ಅನಿಸುತ್ತೆ. ಸೊ ದಯವಿಟ್ಟು ನೀವು ನೋಡ್ಕೊಂಡು ಬನ್ನಿ ಯಾವ ಥರ ಇತ್ತು ಅಂತೇಳಿ.
ಆಹಾ, ನೋಡಿದ್ರ ಟೊಮಟೊ ಬೀಟ್ ಹೆಂಗಿತ್ತು ಅಂತ? ನಂಗೆ ಗೊತ್ತು ನಿಮಗೂ ಒಂದೆರಡು ಸ್ಟೆಪ್ ಹಾಕೋಣ ಅಂತ ಅನ್ಸಿರುತ್ತೆ. ಹಂಗೆ ಒಂದು ಸೈಡಲ್ಲಿ ಹಾಕೋಬಿಡಿ, ಯಾಕೆ ಸುಮ್ಮನೆ. ಅದಾದಮೇಲೆ ಪಲ್ಲಕ್ಕಿಯಲ್ಲಿ ನೀಟಾಗಿ ಒಂದೊಂದೇ ದೇವಿಗೆ ಅಲಂಕಾರ ಮಾಡಿ ಕರ್ಕೊಂಡು ಬಂದ್ವು. ಸೊ ಎಷ್ಟು ಚೆನ್ನಾಗಿತ್ತು ಅಂದರೆ ದೇವಿನ ನೋಡೋಕ್ಕೆ ನೀವೇ ನೋಡಿ. ಎಲ್ಲ ದೇವಿ ಯಾರ್ಯಾರು ಈ ವಿಡಿಯೋನ ನೋಡ್ತೀರಿ ಪ್ರತಿಯೊಬ್ಬರಿಗೂ ಆ ದೇವಿ ಆಶೀರ್ವಾದ ಸಿಗಲಿ ಅಂತ ನಾನು ಕೇಳ್ಕೊತೀನಿ. ಆ್ಯಕ್ಚುಲಿ ಲಾಸ್ಟ್ ಇಯರೆಲ್ಲ ಈ ನಮ್ಮ ಮನೆ ತನಕ ಬರ್ತಾ ಇರಲಿಲ್ಲ, ಲಾಸ್ಟ್ ಹಂಗೆ ಬಂದು ಹಂಗೆ ಹೋಗ್ಬಿಡ್ತಾಯಿತ್ತು. ಬಟ್ ಈ ಸತಿ ನಮ್ಮ ಮನೆ ಮುಂದೆನೇ ಬಂದರು. ಮೂರು ದೇವಿಗಳು ಸಹ ನಮ್ಮ ಮನೆ ಮುಂದೆನೇ ಬಂದು ನೀಟಾಗಿ ನಮ್ಮ ಮನೆ ಹತ್ರನೇ ಪೂಜೆ ಕೊಟ್ಟು ಆಮೇಲೆ ಕೆಂಪು ನೀರು ಆರತಿ ಮಾಡಿ ಎಲ್ಲ ಕಳಿಸ್ದ್ವಿ. ಸೊ ನಮ್ಮ ಮಮ್ಮಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು, ನಮ್ಮ ಮನೆ ಹತ್ರನೇ ಬಂದಿತ್ತು ಅಂದರೆ ನಮ್ಮ ಏರಿಯಾದಲ್ಲಿ ನಮ್ಮ ರೋಡ್ ಮೇಲೆ ಬಂದಿತ್ತು ಅಂತೇಳಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇನ್ನು ಇದಾದಮೇಲೆ ನಾವು ಹೊರಟಿದ್ದೆ NS charitable trust ಅವರು ನಡೆಸ್ತಾ ಇರುವಂತಹ ಈ ಒಂದು ಅಣ್ಣಮ್ಮ ದೇವಿ ಈವೆಂಟ್ಗೆ. ಸೊ ಆ್ಯಕ್ಚುಲಿ ಇದು ಬಂದು ಇದ್ದಿದ್ದು ಸ್ಯಾಟರ್ಡೇ ನೈಟು. ಸೊ ಇಲ್ಲಿ ಸಿಂಗರ್ಸು ಆಮೇಲೆ ಕಾಮಿಡಿಯನ್ಸು ಸೊ ಎಲ್ಲರೂ ಬಂದಿದ್ದರು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಫಂಕ್ಷನ್ ಅಂತಲೂ. ಸೊ ಅದು ಅರೇಂಜ್ಮೆಂಟ್ಸ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಗೇಮ್ಸ್ ಆಗಿರ್ಬೋದು, ಆಮೇಲೆ ಪ್ರತಿಯೊಬ್ಬರಿಗೂ ಅನ್ನದಾನ ಮಾಡೋದಾಗಿರ್ಬೋದು, ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಯ್ತು ನಂಗಂತೂ ನೋಡಿ. ಈ ಕಾರ್ಯಕ್ರಮಕ್ಕೆ ಪುಟಾಣಿ ದಿಯಾ, ಸರಿಗಮಪ ಲಿಟಲ್ ಚಾಂಪ್ಸಲ್ಲಿ ಮಾಡಿದ್ರಲ್ಲ ಅವರು, ಅದಾದಮೇಲೆ ಕಂಬದ ರಂಗಯ್ಯ ಸರು, ಆಮೇಲೆ ಕಾಮಿಡಿ ಆ್ಯಕ್ಟರ್ಸು ಸುಷ್ಮಿತಾ ಜಗಪ್ಪ, ಆಮೇಲೆ ಚಂದ್ರಪ್ರಭಾ. ಸೊ ನಿಜವಾಗ್ಲೂ ನನಗೆ ಅವರು ಟಿವಿಯಲ್ಲಿ ನೋಡ್ತಾ ಇದ್ದೆ, ಸೊ ಕಲರ್ಸ್ ಕನ್ನಡ ಕಾಮಿಡಿ ಗಿಚ್ಚಿಗಿಲಿಯಲ್ಲಿ ನೋಡ್ತಾ ಇದ್ದೆ, ಸಿಕ್ಕಾಪಟ್ಟೆ ಇಷ್ಟ. ಅದರಲ್ಲೂ ಚಂದ್ರಪ್ರಭಾ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಿಮಗೆ ಮ್ಯೂಸಿಕ್ಸ್ ತುಂಬ ಇಷ್ಟ, ಸ್ಪಿರಿಚುವಲಿ ಕನೆಕ್ಟ್ ಆಗ್ತದೆ ಅಂದರೆ ಈ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ, ನೀವೇ ಎಂಜಾಯ್ ಮಾಡ್ತೀರಾ.
ಊರು ನೋಡಿ ಬಂದೆ ರುಕ್ಕಮ್ಮ, ನೂರರಲ್ಲೂ ನಮ್ಮ ಊರೇ ಊರಮ್ಮ. ರುಕ್ಕಮ್ಮ, ಊರು.
ಕೇಳಿ ಬಂದೆ ರುಕ್ಕಮ್ಮ, ದೂರದಲ್ಲೂ ನಮ್ಮ ಮಾತೆ ಮಾತಮ್ಮ. ಹೇ ರುಕ್ಕಮ್ಮ, ನಮ್ಮ ಊರ ಊರಮ್ಮ. ಹೇ ರುಕ್ಕಮ್ಮ, ನಮ್ಮ ಮಾತೆ ಮಾತಮ್ಮ. ತಂದೆಯಾಗಿ ತಾಯಿಯಾಗಿ ಮಮತೆಯಿಂದ ಬೆಳೆಸಿದೆ ಇಂದು. ಆರಾಧಿಸದಾರಾಧಿಸದಾರನು. ಯಾರೇ ಬಂದರು, ಎದುರು ಯಾರೇ ನಿಂತರು.
ಹಲೋ.
ಏ ಚಂದ್ರಪ್ರಭ ಏನ?
ಓ, ನೀನ್ ಯಾರು ಫೋನ್ ಮಾಡಿದ್ದೆ?
ಏ, ನಿನಗೇನ ಕಣಲೇ?
ಹಂಗಾರೆ ನಾನೇ ಚಂದ್ರಪ್ರಭಾ.
ಅಭಿ, ಎಲ್ಲಿದ್ಯಾ?
ಸರಿ, ಇಲ್ಲ ಆನೆ ನುಗ್ಬಿಡಲ್ಲ ಸಾ ಇಲ್ಲಿ.
ಎಲ್ಲಿ?
ಇಲ್ಲ ಪುನಃ ಭತ್ತ ಬಡಿಯಂಗ್ ಹೊಡಿತಾ ಇದೆ ಸಾ ಇಲ್ಲಿ.
ಎಲ್ಲಿ ಎಲ್ಲಿ?
ದೇವಸ್ಥಾನದಲ್ಲಿ ಗಂಟೆ ಹೊಡಿತಾ ಇದೆ.
ಎಲ್ಲಿ?
ನಮ್ಮನೆ ಟಿವಿಲಿ.
ಅಭಿ, ಇನ್ 10 ನಿಮಿಷದಲ್ಲಿ ಇಲ್ಲಿ ಸ್ಟೇಜ್ ಹತ್ರ ಬಾ, ಇಲ್ಲಾಂದ್ರೆ ಬೂಟು.
ಆಗ ಬರ್ತೀನಿ ಸಾ.
ಯಾರು ಇವನು ತಿಕ್ಕಲ್ ನನ್ ಮಗ? ಹಾಕ ಬರ್ತೀನಿ. ಏ, ಈ ಫೋನು.
ಆ?
ಮೈಸೂರಾಜಣ್ಣ ಹೂ ಅಂದ್ರೆ ಎದ್ದು ಬಿದ್ದು ಬರ್ತಾನ. ವಾರೆಯ ವಾರೆ ತಂದು ನನ್ನ ಕರ್ಕೊಂಡು ಹೋಯ್ತಾನ. ಯಾರು ಕಾಟ ಕೊಟ್ರು ಅಂತ ನನ್ನ ಕೇಳ್ತಾನೋ, ಪ್ರೀತಿಯಿಂದ ನೀವೇ ಅಂದಿರೋ.
ಮಾಡಿದಂಥ ನಮ್ಮ ಡಾನ್ಸ್ ಟೀಮ್ಗೆ ಧನ್ಯವಾದಗಳು. ದಯಮಾಡಿ ತಾವು ಕೂಡ.
ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗುತ್ತೆ. ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ತನಕ ವಿಡಿಯೋ ನೋಡಿ ಎಲ್ಲರಿಗೂ thank you so much ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸೋಣ. ಮತ್ತೆ ಆದಷ್ಟು ಬೇಗ ಹೊಸ ವ್ಲಾಗ್ ಜೊತೆಗೆ ನಿಮ್ಮೊಂದಿಗೆ ಸಿಗ್ತೀನಿ. ಅಲ್ಲಿ ತನಕ stay tuned, take care, bye.